ನಮಸ್ತೆ ಎಲ್ಲರಿಗೂ. ಇದು ನೂರು ದಿನದ ಓದುವ ಆಂದೋಲನ ಕಾರ್ಯಕ್ರಮದ ಅಡಿಯಲ್ಲಿ ಐದನೇ ವಾರದಲ್ಲಿ ಬರುವಂತಹ ಚಟುವಟಿಕೆಯನ್ನು ವಿವರವಾಗಿ ನೋಡೋಣ. ಇಲ್ಲಿ ನಾವು ಕಥೆಯ ಸಾರಾಂಶವನ್ನು ಪುನರಾವರ್ತಿಸುವುದು ಅಂತ ಇದೆ. ಸೊ ಇಲ್ಲಿ ಸಾರಾಂಶ ಹೇಳುವುದು, ಒಂದನೇ ವಾರ ಪಡೆದ ಕಥೆಯ ಪುಸ್ತಕದಲ್ಲಿನ ಒಂದು ಕಥೆಯ ಬಗ್ಗೆ ಸುಮಾರು ಐದು ವಾಕ್ಯಗಳಲ್ಲಿ ಕಥೆಯನ್ನು ಓದಲು ಮತ್ತು ಸಂಕ್ಷಿಪ್ತವಾಗಿ ಹೇಳಲು ಮಕ್ಕಳನ್ನು ಪ್ರೋತ್ಸಾಹಿಸುವುದು. ನಂತರ ಅಂಥ ಚಟುವಟಿಕೆಯು ಕಥೆಯ ಆರಂಭದಿಂದ ಕೊನೆಯವರೆಗೆ ಬಗ್ಗೆ ಯೋಚಿಸಲು ಸಹಾಯ ಮಾಡುತ್ತದೆ. ಇದು ಕಥೆಯ ಪ್ರಮುಖ ಮತ್ತು ಮುಖ್ಯವಲ್ಲದ ಅಂಶಗಳ ನಡುವೆ ವ್ಯತ್ಯಾಸ ಅರ್ಥ ಮಾಡಿಕೊಳ್ಳಲು ಅವರಿಗೆ ಸಹಾಯ ಮಾಡುತ್ತದೆ. ಸೊ ಈ ಚಟುವಟಿಕೆಯನ್ನು ಮಾಡಿಸ್ಲಿಕ್ಕೆ ನಮಗೆ ಕತೆಗಳ ಪುಸ್ತಕ ಬೇಕಾಗುತ್ತೆ ಮತ್ತು ಚಿತ್ರ ಇರುವಂತಹ ಕತೆಗಳು ಇಲ್ಲಿ ನಾವು ಬಳಸ್ಕೊಂಡು ಈ ವಾರದ ಚಟುವಟಿಕೆಯನ್ನು ನಾವು ಮಕ್ಕಳಲ್ಲಿ ಮಾಡಿಸ್ಬೋದು. ಬನ್ನಿ, ಹೀಗೆ ಕತೆಯ ಚಿತ್ರವನ್ನು ನೋಡುತ್ತಾ ಮಕ್ಕಳು ಕತೆಯನ್ನು ಹೇಳುವುದನ್ನು ನೋಡೋಣ. ಸೊ ಇಲ್ಲಿ ವಿಡಿಯೋದಲ್ಲಿ ಕಾಣ್ಬೋದು, ಜಾಣ ಕಾಗೆ ಈ ಕತೆಯನ್ನು ಮಕ್ಕಳು ತಮ್ಮ ಯೋಚನೆಯ ಪ್ರಕಾರ ಕತೆಯ ಸಾರಾಂಶವನ್ನು ಚಿತ್ರ ನೋಡುತ್ತಾ ಹೇಳ್ತಾರೆ. ಬನ್ನಿ ನೋಡೋಣ.
ಜಾಣ ಕಾಗೆಯ ಕತೆ. ಒಂದು ಕಾಡಿನಲ್ಲಿ ಕಾಗೆಯು ಬಾಯಾರಿಕೆಯಿಂದ ಕಾಡೆಲ್ಲ ಹಾರಾಡುತ್ತಿತ್ತು. ಅದಕ್ಕೆ ಎಲ್ಲೂ ನೀರು ಸಿಗಲಿಲ್ಲ. ಆದರೆ ಅದು ಹಾರುತ್ತಿರುವಾಗ ಅಲ್ಲಿ ತುಂಬ ಹೂಜಿಗಳು ಕಂಡವು. ಅದರಲ್ಲಿ ಒಂದರಲ್ಲಿ ಮಾತ್ರ ಸ್ವಲ್ಪವೇ ಸ್ವಲ್ಪ ನೀರಿತ್ತು. ಅದು ಕುಡಿಯಬೇಕೆಂದು ಅದರ ಹತ್ತಿರ ಹಾರಿಕೊಂಡು ಹೋಯಿತು. ಆದರೆ ಅದು ತುಂಬ ತಳ ತಳವಾಗಿರುವುದರಿಂದ ಅದಕ್ಕೆ ನೀರು ಸಿಗಲಿಲ್ಲ. ಅದು ಸುತ್ತಮುತ್ತ ನೋಡಿತು. ಅಲ್ಲಿ ಜನರು ಕುಡಿದು ತೆಂಗಿನಕಾಯಿಯನ್ನು ಬಿಸಾಕಿದ್ದರು. ಅದರಲ್ಲಿ ಸ್ಟ್ರಾ ಅನ್ನು ತಗೊಂಡೋಗಿ ಹೂಜಿಯ ಒಳಗೆ ಹಾಕಿತು. ಆಗ ಹೂಜಿಯೊಳಗಿಂದ ನೀರು ಕುಡಿದು ಅದು ಸಂತೋಷದಿಂದ ಹಾರಿ ಹೋಯಿತು.
ಸೊ ಇಲ್ಲಿ ವಿಡಿಯೋದಲ್ಲಿ ಕಾಣ್ಬೋದು, ಚಿತ್ರವನ್ನು ನೋಡುತ್ತಾ ಕತೆಯನ್ನು ಮಗು ಓದ್ತಾ ಇದೆ. ಈಗ ಶುರು ಮಾಡೋಣವಾ?
ಬಾಯಾರಿದ ಕಾಗೆ. ಬಾಯಾರಿದ ಕಾಗೆ ಹಾರಿ ಬಂದಿತು. ಹೂಜಿಯಲ್ಲಿ ನೀರು ನೋಡಿತು. ನೀರು ಎಟುಕದಾಗ ಉಪಾಯ ಹೂಡಿ ಹೂಡಿತು. ಹೂಜಿಯಲ್ಲಿ ಕಲ್ಲುಗಳನ್ನು ಹಾಕಿತು. ನೀರು ಮೇಲೆ ಬಂದಿತು. ಕಾಗೆ ನೀರು ಕುಡಿಯಿತು. ಪುರ್ ಎಂದು ಹಾರಿತು.
ಮುಂದಿನ ಕತೆ ಅಜ್ಜಿ ಹಪ್ಪಳ ಕತೆ. ಸೊ ಈ ರೀತಿ ಈ ಚಿತ್ರವನ್ನು ನೋಡಿ ಮಗು ಕತೆಯ ಊಹಿಸಿ ಹೇಳುತ್ತೆ.
ಅಜ್ಜಿ ಅಜ್ಜಿ ಹಪ್ಪಳ ಕತೆ. ಒಂದು ದಿನ ಅಜ್ಜಿ ಒಂದು ದಿನ ಅಜ್ಜಿ ಕಾ ಹಪ್ಪಳ ಒಣಗಾಕುತ್ತಿದ್ದಳು. ಅಲ್ಲಿ ಒಂದು ಅಲ್ಲಿ ಕುಳಿತಿದ್ದ ಕಾಗೆ ಅದನ್ನು ನೋಡಿ ಇದು ನಾನು ಇದು ನಾನು ತಗೊಂಡು ಹೋಗ್ಬೇಕು ಅಂತ ಯೋಚಿಸಿತು. ಆಗ ಒಂದು ಹಪ್ಪಳವನ್ನು ತಗೊಂಡು ಹಾರಿ ಹೋಯಿತು. ಆಗ ಹಾರಿ ಹೋಗಿ ಒಂದು ಮರದ ಮೇಲೆ ಕುಳಿ ಕುಳಿತು ಅದನ್ನು ಅದನ್ನು ನೋಡಿದ ನರಿ ಅದನ್ನು ನೋಡಿದ ನರಿ ಇದನ್ನು ಕ ಕಸ್ಕೋಬೇಕಲ್ಲ ಎಂದು ಯೋಚಿಸಿತು. ಕಾಗೆ, ನೀ ಎಷ್ಟು ಚ ಸುಂದರವಾಗಿದ್ದಿ, ನೀನು ಒಂದು ಹಾಡನ್ನು ಹಾಡು ಎಂದು ನರಿ ಹೇಳಿತು. ಆಗ ಆಗ ಕಾಗೆ ಹಾಡಲು ಹೋದಾಗ ಅದರ ಬಾಯಲ್ಲಿ ಇದ್ದ ಹಪ್ಪಳ ನರಿಯ ಬಾಯಿ ಕೆಳಗೆ ಬಿದ್ದು ನರಿ ಹಿಡ್ಕೊ ಹಿಡ್ಕೊಂಡ್ಬಿಡ್ತು. ನರಿ ಹಪ್ಪಳವನ್ನು ತಗೊಂಡು ಕಾಡಿನ ಒಳಗೆ ಓಡಿ ಹೋಯಿತು.
ಸೊ ಈ ರೀತಿ ಮಗು ತನ್ನ ಸ್ವಂತ ವಾಕ್ಯದಲ್ಲಿ ಕಥೆಯನ್ನು ಹೇಳುತ್ತೆ. ಸೊ ಮಗು ಈಗ ಕಥೆಯನ್ನು ಓದುತ್ತೆ.
ಸಿಂಹದ ದುರಾಸೆ. ಸಿಂಹ ಒಂದು ಬಹಳ ಹಸಿದಿತ್ತು. ಅದು ಆಹಾರಕ್ಕಾಗಿ ಅಲೆದಾಡಿತು. ಆ ಆಯಾಸಗೊಂಡು ಮರದ ಕೆಳಗೆ ಬಂದು ಮಲಗಿತು. ಅಲ್ಲಿಯೇ ಸಮೀಪದಲ್ಲಿ ಸಮೀಪದಲ್ಲಿದ್ದ ಒಂದು ಮೊಲವನ್ನು ನೋಡಿತು. ಮೊಲವನ್ನು ಹಿಡಿಯಲು ಹೊರಟಿತು. ಅದೇ ವೇಳೆ ವೇಳೆಯ ವೇಳೆಯ ವೇಳೆಗೆ ಸಮೀಪದಲ್ಲಿ ಒಂದು ಜಿಂಕೆಯನ್ನು ನೋಡಿತು. ಕೂಡಲೇ ತನ್ನ ಮನಸ್ಸನ್ನು ಬದಲಾಯಿಸಿತು. ಜಿಂಕೆಯನ್ನು ಹಿಡಿಯಲು ಓಡಿತು. ಜಿಂಕೆಯು ತುಂಬ ವೇಗವಾಗಿ ಓಡಿ ಓಡಿ ತಪ್ಪಿಸಿಕೊಂಡು ತಪ್ಪಿಸಿಕೊಂಡಿತು. ಮೊಲವ ಮೊಲವನ್ನಾದರೂ ಹಿಡಿಯೋಣ ಎನ್ನು ಎಂದು ಹಿಂತಿರುಗಿತು. ಆದರೆ ಮಲಗಿದ್ದ ಮೊಲ ಮೊಲವು ಹೊರಟು ಹೋಗಿತು. ಸಿಂಹಕ್ಕೆ ಆಹಾರ ಸಿಗ ಸಿಗದೆ ನಿರಾಸೆಯಾಯಿತು.
ಸೊ ಮಗು ಈ ರೀತಿಯಾಗಿ ಚಿತ್ರವನ್ನು ನೋಡುತ್ತಾ ಕಥೆಯನ್ನು ಓದಿತಲ್ಲ. ಸೊ ಮುಂದಿನ ಕತೆ ರಾಜನು ತನ್ನ ಮಗಳಿಗೆ ನೀಡಿದ ಬಂಗಾರದ ಪಂಜರ. ಸೊ ಈ ಕಥೆಯನ್ನು ಕೇಳೋಣ ಮಕ್ ಮಕ್ಕಳಿಂದ.
ರಾಜ ತನ್ನ ಹುಟ್ಟಿದ ತನ್ನ ಮಗಳು ಹುಟ್ಟಿದ ದಿನದ ಏನಾದರೂ ಒಂದು ಒಂದು ಉಡುಗೊರೆ ಉಡುಗೊರೆ ಕೊಡೋಣ ಎಂದು ಯೋಚಿಸಿದನು. ಒಂದು ದಿನ ಆತನ ಮಗಳ ಹುಟ್ಟಿದ ದಿನದಂದು ಬಂಗಾರದ ಪಂಜರ ಪಂಜರ ಗಿಳಿಮರಿಯನ್ನು ತಂದನು. ತನ್ನ ಮಗಳಿಗೆ ಕೊಟ್ಟನು. ತನ್ನ.
ರಾಜನ ಮಗಳು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿತ್ತು. ಆದರೆ ಆ ಗಿಳಿಮರಿ ಸಂತೋಷದಿಂದ ಇರಲಿಲ್ಲ.
ಹ್ಞೂ
ತುಂಬ ಬೇಸರದಿಂದ ಮಲಗಿತ್ತು. ಏನಾಯಿತು ಗಿಳಿಮರಿ ಎಂದು ಹೇಳಿದಾಗ, ನನಗೆ ಈ ಬಂಗಾರ ಪಂಜರದ ಒಳಗೆ ಇರಲು ಇಷ್ಟ ಇಲ್ಲ, ನನಗೆ ಕಾಡಿನಲ್ಲಿ ಬಿಡಿ ಎಂದು ಹೇಳ್ತು.
ಹ್ಞೂ
ಅದಕ್ಕೆ ರಾಜನ ಮಗಳು ಅದಕ್ಕೆ ರಾಜನ ಮಗಳು ಗಿಳಿಯ ಪ್ರೀತಿ ಗಿಳಿಯ ಸಂತೋಷಕ್ಕಾಗಿ ಗಿಳಿಮರಿಯನ್ನು ಬಿಟ್ಟಿತು. ಅದು ಸಂತೋಷದಿಂದ ಹಾರಿ ಹೋಯಿತು.
ಸೊ ಈ ರೀತಿಯಾಗಿ ನೂರು ದಿನಗಳ ಓದುವ ಆಂದೋಲನ ಕಾರ್ಯಕ್ರಮದ ಅಡಿಯಲ್ಲಿ ಐದನೇ ವಾರದಲ್ಲಿ ಬರುವಂಥ ಚಟುವಟಿಕೆಯನ್ನು ನೋಡಿದ್ರಲ್ಲ. ಧನ್ಯವಾದ.